ಹಾಯ್, ನಾನು Shreya Pattadakall. ಕೈ ತುಂಬ ಕೆಲಸ, ಕಣ್ತುಂಬ ನಿದ್ದೆ, ಮನಸ್ಸು ತುಂಬ ನೆಮ್ಮದಿ, ಹೃದಯ ತುಂಬ ಪ್ರೀತಿ, ಜೊತೆಗೆ ಆರೋಗ್ಯ ಭಾಗ್ಯ, ಇವೆಲ್ಲ ಇರ್ತಕ್ಕಂಥ ಜನರೇ ಜಗತ್ತಿನಲ್ಲಿ ನಿಜವಾದ ಶ್ರೀಮಂತರು. ಅವರೇ ನಮ್ಮ ಹಳ್ಳಿಯ ಜನರು. ಕೋಟಿ ಧನವಿದ್ದರೂ ಪಟ್ಟಣವೂ ಗೋಳು, ಕಾಸಿಲ್ಲದಿದ್ದರೂ ಸುಖ ಹಳ್ಳಿಯ ಬಾಳು. ಹಳ್ಳಿಯಲ್ಲಿ ಅನುಕೂಲತೆ ಕಡಿಮೆ ಇರ್ಬೋದು, ಆದ್ರೆ ನೆಮ್ಮದಿ ಹೆಚ್ಚು ಹಳ್ಳಿಯಲ್ಲೇ ಇರೋದು. ಯಾಕೆ ಶ್ರೇಯಾ ಹಳ್ಳಿ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದಾಳ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನಮ್ಮ ಜರ್ನಿ ಇರೋದೇ ಒಂದು ಹಳ್ಳಿ ವಾತಾವರಣದಲ್ಲಿ. Welcome to Shreya Pattadakall YouTube channel. ನಾನಿವತ್ತು ನಿಮಗೆ ಹಳ್ಳಿ ಜೀವನದ ಶೈಲಿ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾಗಲಕೋಟೆಯಿಂದ ಅಗಡಿ ತೋಟ ಸುಮಾರು 151 ಕಿಲೋಮೀಟರ್ ದೂರ ಆಗುತ್ತೆ. ಸುಮಾರು 3.5 ಅವರ್ ಜರ್ನಿ ಆಗುತ್ತೆ. ನಾವು ಒಂದು ಥ್ರಿಲ್ ಇರಲಿ ಅಂತ ಹೇಳ್ಬಿಟ್ಟು ಬೈಕ್ ತಗೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ತುಂಬಾ ಮಜಾ ಮಾಡಿದ್ವಿ. ರೋಡ್ ಕೂಡ ತುಂಬಾ ಚೆನ್ನಾಗಿತ್ತು.
ಹಾಯ್, ಇವಾಗ ನಾವು ಅಗಡಿ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಬೈಕ್ ನಲ್ಲಿ ಹೋಗ್ತಾ ಇದೀವಿ, ಸ್ವಲ್ಪ ಥ್ರಿಲ್ಲಿಂಗ್ ಇರ್ಲಿ ಅಂತ ಹೇಳಿ.
ಇದೇ ನೋಡಿ ಅಗಡಿ ತೋಟ. ಅಷ್ಟೊತ್ತಿಗೆ ನಮ್ ಜನ ಎಲ್ಲ ಬಂದು ನಮ್ಗಾಗಿ ಕಾಯ್ತಾ ಇದ್ರು.
ಹಾಯ್, ಇವತ್ತು ನಾನು ಅಗಡಿ ತೋಟದಲ್ಲಿದ್ದೀನಿ. One day trip ಒಳಗೆ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಇಲ್ಲಿ ಮ್ಯೂಸಿಕ್ ಕೇಳಿದ್ರೆ ಒಂದೆರಡು ಸ್ಟೆಪ್ ಹಾಕ್ಬೇಕು ಅಂತ ಅನ್ಸುತ್ತೆ. ಸಂಗೀತ ಹೃದಯದ ಸಾಹಿತ್ಯ. ಮಾತು ಕೊನೆಗೊಳ್ಳುವ ಸ್ಥಳದಿಂದ ಅದು ಪ್ರಾರಂಭವಾಗುತ್ತದೆ. ಹೆಜ್ಜೆಗೆ ಹೆಜ್ಜೆಯ ಕೂಡಿಸುವ, ಅಂದದಿ ಮನವ ಕಾಡಿಸುವ, ನಾದಕ್ಕೆ ತಕ್ಕಂತೆ ಕುಣಿಸುವ, ಬೆವರಿಸಿದ ತನುವ ದಣಿಸುವ ಸಂಗೀತ ಮತ್ತು ನೃತ್ಯ ವಾಹ್, ಅಮೇಸಿಂಗ್ ಆಗಿತ್ತು. ಇಲ್ಲಿ ನಾವು ಕೊಡೋ ದುಡ್ಡು ಏನೂ ಅಲ್ಲ ಬಿಡಿ, ಯಾಕಂದ್ರೆ ಅವ್ರು ಮಾಡಿಸುವಂಥ ಆಕ್ಟಿವಿಟೀಸು, ಅವ್ರು ಕೊಡೋ food, snacks worth for money ಅಂತಾನೆ ಹೇಳ್ಬೋದು. ಈಗ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ ಬನ್ನಿ.
ನಾನು ನಿಮ್ಗೊಂದು ಗುಟ್ಟನ್ನ ಹೇಳ್ತೀನಿ ಬನ್ನಿ. ನೀವೇನಾದರೂ ಅಗಡಿ ತೋಟಕ್ಕೆ ಬರ್ತಾ ಇದ್ರೆ ಆನ್ಲೈನಲ್ಲಿ agadithota.com ಅಲ್ಲಿ ರಿಜಿಸ್ಟ್ರೇಷನ್ ಫಾರ್ಮ್ ಇರುತ್ತೆ. ಸೊ ಅದನ್ನ ಫಿಲ್ ಮಾಡ್ಕೊಂಡು ಬನ್ನಿ. ಅಂದರೆ ನಿಮಗೆ 50 ರುಪೀಸ್ ಆಫ್ ಆಗುತ್ತೆ. ಇಲ್ಲಾಂದರೆ ನೀವು 50 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಪರ್ ಹೆಡ್.
ನೀವು ಎಂಟ್ರ್ ಆದ ತಕ್ಷಣ ಅಲ್ಲಿ ಟಿಕೆಟ್ ಕೌಂಟ್ರು. ಸೊ ಅಲ್ಲಿ ನೀವು ಟಿಕೆಟ್ ತಗೊಂಡ ತಕ್ಷಣ ನಿಮಗೆ ಈ ಥರ ಕಟ್ತಾರೆ ಬ್ಯಾಂಡು. ಸೊ ಇವಾಗ
ಇಲ್ಲಿ ಮೊದಲು ಬಂದ ತಕ್ಷಣ welcome drinks ಕೊಡ್ತಾರೆ. ಎಲ್ಲ ಅನ್ಲಿಮಿಟೆಡ್ ಆಗಿರ್ತದೆ. ಬೇಕಾದಷ್ಟು ತಿನ್ರಿ, ಕುಡೀರಿ, ಮಜಾ ಮಾಡಿ.
ಅಗಡಿ ತೋಟದ ಒಳಗಡೆ ಬಂದಿದ್ದೀವಿ. ಸೊ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಎಲ್ಲರೂ ನಾ ಮುಂದೆ ನೀ ಮುಂದೆ ಅಂತ ಹೋಗ್ತಾ ಇದ್ರು. ಮುಂದೆ ನೋಡ್ತೀನಿ ವಾಟರ್ ಮೆಲನ್. ವಾಹ್, ಟೇಸ್ಟ್ ಅಂತೂ ಸಖತ್ತಾಗಿತ್ತು.
ಸೊ ಅಲ್ಲಿ welcome drinks ಆದಮೇಲೆ ಇಲ್ಲಿ ವಾಟರ್ ಮೆಲನ್ ಕೊಡ್ತಾರೆ, ಎಷ್ಟು ಬೇಕಾದ್ರೂ ತಿನ್ನಿ. ಸೊ ಇವಾಗ ಮುಂದೆ ಅಲ್ಲಿ ಕಬ್ಬಿನ ಹಾಲು ಜ್ಯೂಸ್ ಕೊಡ್ತಾರೆ. ಸೊ ಅಲ್ಲಿ ತೋರಿಸ್ತೀನಿ ಬನ್ನಿ.
ಕಲ್ಲಂಗಡಿ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಮುಂದೆ ಹೋಗ್ತೀನಿ ಕಬ್ಬಿನ ಹಾಲು. ಇಲ್ಲಿ ಬಂದಾಗ ಒಂದೆರಡು ಸ್ಟೆಪ್ ಹಾಕಲೇಬೇಕು. ಹಾಗೆ ನಮ್ಮ ಮುಖದಲ್ಲಿ ನಗು ಬರ್ತಾ ಇರಬೇಕು. ನಗಬೇಕು, ನಕ್ಕು ನಗಿಸಬೇಕು, ಹೃದಯ ಹಗುರಾಗಿಸಿಕೊಳ್ಳಬೇಕು. ನಿಮ್ಮ ಮುಖದಲ್ಲಿ ಎಷ್ಟು ನಗು ಇರಬೇಕಂತಂದ್ರೆ ನಿಮ್ಮನ್ನು ಹುಡುಕಿ ಬರುವ ಕಷ್ಟಗಳು ಸಹ ತಪ್ಪು ವಿಳಾಸಕ್ಕೆ ಬಂದವೆಂದು ಹಿಂತಿರುಗಿ ಹೋಗಬೇಕು. ಅಷ್ಟು ನಗು ಮತ್ತು ಸಂತೋಷವಾಗಿ ನಾವಿರಬೇಕು. ಅಬ್ಬಬ್ಬಬ್ಬಾ, ಇಲ್ಲಿ ನೋಡಿ, ಮಕ್ಕಳ ಸಾಮ್ರಾಜ್ಯನೇ ಇತ್ತು. ಮುಂದೆ ನಾವು ಹಳ್ಳಿ ಸೊಬಗನ್ನು ನೋಡಿ ಎತ್ತಿನ ಗಾಡಿ ಹತ್ತಿ ಹೊರಟ್ವಿ. ವಾವ್, ಇಲ್ಲಿ ನೋಡಿ, ಚಾಂದಿ ಕಿ ಗಾಡಿ ಸೋನೆ ಕಿ ಸೀಟ್, ಚಲ್ ಮೇರೆ ರಾಜ ಡಬಲ್ ಸೀಟ್ ಅಂತ ಹೇಳಿ ಗಾಡಿ ಹತ್ತಿದೆ. ಮುಂದೆನೂ ಹೋಗ್ತಾ ಇಲ್ಲ, ಹಿಂದೆನೂ ಹೋಗ್ತಾ ಇಲ್ಲ. ಕೇವಲ ಫೋಟೋಶೂಟ್ ಸಲುವಾಗಿ ಇಟ್ಟಿದ್ರು. ಹಾಗೆ ಒಂದೆರಡು ಫೋಟೋ ತಗೊಂಡು ರಿಕ್ಷಾದಲ್ಲಿ ಕೂತು ಎಂಜಾಯ್ ಮಾಡಿದ್ವಿ. ನಂತರ ಅಲ್ಲಿ ಟಿಫನ್ ನಮಗಾಗಿ ಕಾಯ್ತಾ ಇತ್ತು. ದೋಸೆ, ಅದ್ರ ಜೊತೆ ಬೆಲ್ಲ, ತುಪ್ಪ, ಚಟ್ನಿ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಇಲ್ಲಿ ಮುಂದೆ ಬಂದರೆ ರಾಜಸ್ಥಾನಿ, ಲಮಾಣಿ ಉಡುಪು ಜೊತೆಗೆ ಜೊತೆಗೆ ಮೆಹಂದಿ, ಬಳಿ, ಸೋಡಾ, ಜ್ಯೋತಿಷ್ಯ ಇನ್ನೂ ಭಾಳಷ್ಟು ಇತ್ತು. ಜಾದು ಕೂಡ ಇತ್ತು. ಇವನ್ನೆಲ್ಲ ನೋಡಿಕೊಂಡು ಮುಂದೆ ಬರ್ತೀನಿ. ನಾ ಕಟ್ಟಿರುವೆ ನಿನಗಾಗಿ ಕನಸುಗಳ ಜೋಕಾಲಿ, ಜಿಕೋನ ಬಾ ಒಟ್ಟಾಗಿ, ಜೀವನವೇ ಜೋಕಾಲಿ ಅಂತ ಜೋಕಾಲಿ ಆಡಿದೆ.
ಜೋಕಾಲಿ ಆಡಿ ಮುಂದೆ ನೋಡಿದ್ರೆ ಅಬ್ಬಬ್ಬಬ್ಬ, ಮಕ್ಕಳ ಸೈನ್ಯ. ಮುಂದೆ ಮಕ್ಕಳ ಸಾಮ್ರಾಜ್ಯವಿತ್ತು. ನೋಡಿದ್ರೆ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಕಲ್ಮಶವಿಲ್ಲದ ಮನಸ್ಸು, ಉತ್ಸಾಹ ತುಂಬಿದ ವಯಸ್ಸು, ಕಪಟವಿಲ್ಲದ ಸ್ನೇಹ, ತುಂಟುತನದ ದಾಹ, ಆಗಸದಷ್ಟು ಆನಂದ, ಭಾವನೆಗೂ ಮೀರಿದ ಸಂಬಂಧ ಈ ಮಕ್ಕಳಲ್ಲಿ ಇತ್ತು. ನನಗೂ ಕೂಡ ಅವ್ರು ಆಡೋದು ನೋಡಿ ತುಂಬಾ ಸಂತೋಷವಾಯ್ತು. ಓ ಬಾಲ್ಯವೇ ಮತ್ತೆ ಬರುವೆಯಾ? ಮುಂದೆ ಮೆಹಂದಿ ಮನೆಗೆ ಹೋಗಿ ಮೆಹಂದಿ ಮತ್ತೆ ಬಳಿನ ಹಾಕೋತಾ ಇದ್ರು. ಕೋಟಿ ದನವಿದ್ದರೂ ಪಟ್ಟಣವೂ ಗೋಳು, ಕಾಸಿಲ್ಲದಿದ್ದರೂ ಸುಖ ಹಳ್ಳಿಯ ಬಾಳು ಅಂತ ಹಳ್ಳಿ ಜೀವನದ ಶೈಲಿ ಆನಂದಿಸಿದೆವು. ಇಲ್ಲಿ ನೋಡಿ, ನಾನು ಕಷ್ಟಪಟ್ಟು ನಮ್ಮ ಪಪ್ಪ ಮಮ್ಮಿಗೆ ಹಳ್ಳಿ ಬಟ್ಟೆಯನ್ನ ಹಾಕ್ಸಿದೆ. ನಮ್ಮ ಪಪ್ಪನ ಸಂಗೊಳ್ಳಿ ರಾಯನ್ ಥರ, ನಮ್ಮ ಮಮ್ಮಿನ ಕಿತ್ತೂರು ರಾಣಿ ಚೆನ್ನಮ್ಮ ಮಾಡಬೇಕು ಅಂತ ಹಾಕ್ಸಿದೆ. ಆದರೆ ಅವ್ರು ಏನು ಮಾಡಿದ್ರು ಅಂತ ಮುಂದೆ ನೋಡಿ ಗೊತ್ತಾಗುತ್ತೆ. ಪ್ರೀ ವೆಡ್ಡಿಂಗ್ ಶೂಟ್ ಥರ ಫೋಟೋ ತೆಗೆಸ್ಕೋತಾ ಇದ್ರು. ಇರ್ಲಿ, ಅವ್ರ ಖುಷಿನ ನಾ ಯಾಕೆ ಹಾಳು ಮಾಡೋದು, ಅದಾದರೂ ಎಂಜಾಯ್ ಮಾಡಲಿ.
देखो देखो क्या वो पेड़ है, चादर ओढ़े क्या खड़ा कोई, बारिश है या आसमान में छोड़ दिए हैं नल खुले कहीं। हो हम जैसे देखे ये जहां है वैसा ही, जैसी नजर अपनी। खुल के सोचे आओ, पंख जरा फैलाओ, रंग नए बिखराओ, चलो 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 नए ख्वाब बुन ले।
ಎಲ್ಲರೂ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ರು ಅಂತ ಅಂದರೆ, ನಾನು ಬೇರೆಯವ್ರಿಗಿಂತ ಚೆನ್ನಾಗಿ ನೃತ್ಯ ಮಾಡಲು ಪ್ರಯತ್ನಿಸೋದಿಲ್ಲ, ನಾನು ನನಗಿಂತ ಚೆನ್ನಾಗಿ ನೃತ್ಯ ಮಾಡಲು ಮಾತ್ರ ಪ್ರಯತ್ನಿಸುತ್ತೇನೆ ಅಂತ ಎಲ್ಲರೂ ಸ್ಟೆಪ್ಸ್ ಹಾಕಿದ್ದೇ ಹಾಕಿದ್ದು, ಹಾಕಿದ್ದೇ ಹಾಕಿದ್ದು. ನೋಡೋಕ್ಕೆ ಸಂತೋಷವಾಯಿತು.
पंख जरा फैलाओ, रंग नए बिखराओ, चलो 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 नए ख्वाब बुन ले।
सा पा धा रे गा रे गा मा पा सा. बम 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 बोले, बम चिक बोले, मस्ती में डोले, बम बम बोले, मस्ती में डोले, बम बम बोले, मस्ती में तू डोले, बम बम बोले, मस्ती में डोले, बम बम बोले, मस्ती रहे। खुल के सोचे आओ, पंख जरा फैलाओ, रंग नए बिखराओ, चलो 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 नए ख्वाब बुन ले।
ಡ್ಯಾನ್ಸ್ ಮಾಡಿ ಸುಸ್ತಾಗಿ ಸುತ್ತಾಡೋಕ್ಕೆ ಹೋದ್ವಿ. ಬೋಟಿನಲ್ಲಿ ಮತ್ತೆ ಎತ್ತಿನ ಗಾಡಿ ಓಟ ಮರೆಯೋಕೆ ಆಗಲ್ಲ.
ನಂತರ ರೇನ್ ಡ್ಯಾನ್ಸ್ ಕೂಡ ಇತ್ತು. ಸಣ್ಣವರು ದೊಡ್ಡವರು ಕುಣಿತಾ ಇದ್ರು, ಆನಂದಿಸ್ತಾ ಇದ್ರು. ರಾಜಸ್ಥಾನಿ ಡ್ರೆಸ್ ಹಾಕೊಂಡ ಸಂಭ್ರಮ ನಮ್ದಾಗಿತ್ತು. ಮತ್ತೆ ಮುಂದಿನ ವಿಡಿಯೋನಲ್ಲಿ ನಾನು Shreya Pattadakall ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, love you all.